ಸರ್, ನಿಮಗೆ ಈಗ ಓಕೆ, ನಮ್ಮ ರಾಜ್ ಅವರು ಆ್ಯಕ್ಟಿಂಗ್ ಮಾಡ್ತಾರೆ, ಡೈರೆಕ್ಷನಿಗೆ ಬರ್ತಾರೆ, ಡೈರೆಕ್ಷನ್ ಮಾಡ್ತಾರೆ, ಆ್ಯಕ್ಟಿಂಗ್ ಹೋಗ್ತಾರೆ, ಕತೆ ಬರೀತಾರೆ, ಎಲ್ಲ ಓಕೆ, ಅವ್ರಿಗೊಂದಿದೆ. ನೀವು ಮ್ಯೂಸಿಕ್ ಮಾಡ್ತೀರಾ, ನಿಮ್ಮದೇ ಒಂದು ಪಾರ್ಟ್ ಬೇರೆ ಇದೆ. ಯಾಕೆ ಸರ್ ನಿಮಗೆ ಡೈರೆಕ್ಷನ್ ಮಾಡಬೇಕು ಅನ್ನುವಂತಹ ಡೈರೆಕ್ಟಾಗಿ ಕೇಳ್ತೀನಿ ಕ್ವಶನ್ನ, ಹುಚ್ಚು ಬಂತು ಸರ್?
I like this question.
ಹುಚ್ಚು ಹುಚ್ಚು
ಯಾಕೆ ಸರ್ ನೀವು ಡೈರೆಕ್ಷನ್ ಮಾಡ್ಬೋದು?
ಯಾಕೆ ಸರ್ ಆರಾಮಾಗಿದ್ರಲ್ವ ಸರ್ ಅಂತ.
ಹೌದು, ತುಂಬ ಆರಾಮಾಗಿದ್ರಿ, ನಿದ್ದೆ ಬಿಟ್ಟು ಇನ್ನೊಂದೇನು ಆ ಸೀನ್ ಕಟ್ ಮಾಡಿದ್ರು, ಆಬ್ವಿಯಸ್ಲಿ ಆ ಸೀನ್ ಕಟ್ ಮಾಡಬೇಕು, ಈ ಇವತ್ತು ಶೂಟ್ ಇದೆ, ಅಯ್ಯೋ ಯಾರೋ ಒಬ್ರು ಸ್ಟಾರ್ ಬಂದಿಲ್ಲ, ಇನ್ಯಾರೋ ಬಂದಿಲ್ಲ, ಎಲ್ಲ ಹೋಲ್.
ಅಲ್ಲ, ನಿದ್ದೆ ಬಿಡ್ಲೇಬೇಕು ಅವ್ರು, ನಿದ್ದೆ ಬಿಡೋದು ನಾವು ನಿದ್ದೆ ಹಾಳು ಮಾಡಿಲ್ಲ ಅವ್ರದ್ದು, ಅವ್ರು ನಮ್ಮ ನಿದ್ದೆ ಹಾಳು ಮಾಡಿದಾರೆ ಅಂತ ಹೇಳ್ಬೋದು. ಹೇಳಿ ಸರ್.
ಯಾಕೆ ಸರ್ ಇದು ಅಂತ?
ಯಾಕೆ ಅಂತ ನನಗೆ ಗೊತ್ತಿಲ್ಲ ಮೇಡಮ್. ಪ್ಲ್ಯಾನ್ ನನ್ನ ಪ್ಲ್ಯಾನ್ ಇಲ್ಲದೆ ಬಂದ್ಬಿಡ್ತದು. ಬಂದಮೇಲೆ ಈಗ ನಿದ್ದೆ ಊಟ ಅದೆಲ್ಲ ನೋಡೋಂಗಿಲ್ಲ, ಒಂದು ಸತಿ ಇಳಿದ್ಮೇಲೆ ಕರೆಕ್ಟಾಗಿ ಮಾಡಬೇಕು. ಸೊ I had ಏನು ಈ ಥರ ಪ್ಲ್ಯಾನ್ಸ್, ನಾನು ಡೈರೆಕ್ಟ್ರ್ ಆಗಬೇಕು ಅಂತ ನನ್ನ ಆ್ಯಂಬಿಷನ್ ಇರಲಿಲ್ಲ. ಮ್ಯೂಸಿಕ್ ಡೈರೆಕ್ಟರ್ ನನ್ನ ಕನಸಾಗಿತ್ತು. ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು, ನನ್ನ ಹಾಡುಗಳು ಈ ಥರ ಆಗಬೇಕು ಅನ್ನೋದು I I work for it. ಅದನ್ನು ನಾನು ತುಂಬ ಏನು ಹೇಳ್ತಾರೆ ಸರ್, ಮ್ಯಾನಿಫೆಸ್ಟ್ ಮಾಡಿದ್ದೆ, ಇದೇ ಥರ ಆಗಬೇಕು ಅಂತ. ಅದು ಭಗವಂತನ ದಯೆಯಿಂದ ಆಯಿತು. ಬಟ್ ಡೈರೆಕ್ಷನ್ ನೆವರ್ ಆಯಿತು. ನನಗೆ ಅದ್ರ ಬಗ್ಗೆ ಗಮನನೇ ಇರಲಿಲ್ಲ. ಸ್ಟೋರಿ ನನಗೆ ಈ ಸ ಕೋವಿಡ್ ಟೈಮಲ್ಲಿ ಫ್ರೀ ಇದ್ದಾಗ ಒಂದು ನಾಲ್ಕೈದು ಸ್ಟೋರೀಸ್ ಬರಿತಾ ಇದ್ದೆ. ಯಾಕಂದರೆ ತುಂಬ ಓ ಟಿ ಟಿಸ್ ಏನೇನೋ ನೋಡ್ತಾ ಇದ್ವಲ್ಲ, ಅದೇನೋ ಗೊತ್ತಿಲ್ಲ, ಏನು ಇದು ಕ್ರಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಸ್ಟೋರೀಸ್ ಎಲ್ಲ ಬರೆದು ಬರೆದು ಅದೇನೋ ರಿಜಿಸ್ಟ್ರ್ ಮಾಡ್ತಾರಂತಲ್ಲ ಸರ್, ಅದು ರಿಜಿಸ್ಟ್ರ್ ಹೆಂಗೆ ಮಾಡೋದು ಗೊತ್ತಿಲ್ಲ.
ಹೌದು, ಎಸ್ ಡಬ್ಲ್ಯೂ
ಸೊ ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು, ನೀವು ಒಂದು ಕೆಲಸ ಮಾಡಿ, ರಿಜಿಸ್ಟ್ರ್ ಪೋಸ್ಟ್ ಮಾಡಿ ಮನೆಗೆ ಮಾಡಿ, ಅದು ಪ್ರಿಂಟ್ ಆಗಿರುತ್ತೆ, ಓಪನ್ ಮಾಡಬೇಡಿ.
ಪೋಸ್ಟ್ ಮಾಡಿ, ಹೌದು, ಅದು ಓಪನ್ ಮಾಡಬೇಡಿ ಅಂತ. ಹೌದು,
ಆ ಥರ ನಾಲ್ಕೈದು ಮಾಡಿಟ್ಟಿದ್ದೆ. ಈ ಸ್ಟೋರಿ ತುಂಬ ಫ್ಯಾಸಿನೇಟಿಂಗ್ ಆಗಿತ್ತು. ಸೊ ನಾನೇನು ಅಂದ್ಕೊಂಡೆ, let me give the stories, ಯಾರಿಗಾದರೂ ಬರೋರಿಗೆಲ್ಲ ಸ್ಟೋರೀಸ್ ಕೊಡೋಣ, ಇಲ್ಲದೆ ಅವ್ರು ಮಾಡಲಿ, ಸ್ಟೋರಿ ರೈಟ್ರಾಗಿ ನನಗೊಂದು ಇದು ಸಿಗ ಕ್ರೆಡಿಟ್ ಕೊಟ್ಟರೆ ಸಾಕು ಅಂತ.
ಕ್ರೆಡಿಟ್
ಅದು ಶಿವಣ್ಣ ಅವ್ರಿಗೆ ನಾನು ಹಿಂಗೆ ಇದೆ ಕತೆ ಇದೆ ನೋಡಿ ಅಣ್ಣ ಅಂತ ಹೇಳ್ಬಿಟ್ಟು, ಅಣ್ಣ ಯಾರಿಗೆ ಕೊಡ್ಬೋದು ಈ ಕತೆ ನೋಡಿ ಅಣ್ಣ, ಯಾರನ್ನ ಮಾಡಿದ್ರೆ ನಾನು ಮ್ಯೂಸಿಕ್ ಮಾಡ್ತೀನಿ ಅಂತ. ಏ ನಿಂಗೇನೋ ದಡ್ಡ ನಿಂತ ತಲೆ ಇದೆಯಾ ನಿನಗೆ, ಇದು ನೀನೇ ಮಾಡಬೇಕು, ಈ ಥರ ನೀನೇ ನೀನು ಆ್ಯಕ್ಟ್ ಮಾಡಿ ಎಲ್ಲ ಮಾಡಿ ತೋರಿಸಿರೋದು ನೋಡಿದ್ರೆ ನಾನು ನಿನ್ನ ಥರ ಯಾರೂ ಇದನ್ನು ಮತ್ತೆ ಡೈರೆಕ್ಟ್ ಮಾಡೋಕ್ಕಾಗಲ್ಲ, ಈ ಥರ ಸ್ಟೋರೀಸ್ ಸಿಕ್ಬಿಟ್ಟು ಯಾರು ಯಾರಿಗೂ ಕೊಡೋದು ಇಲ್ಲ, ದಯವಿಟ್ಟು ನೀನು ಆ ಕೆಲಸ ಮಾಡಬೇಡ, ನೀನೇ ಡೈರೆಕ್ಟ್ ಮಾಡು ಅಂದರು. ಅಣ್ಣ ನನಗೆ ಹೆಂಗಣ್ಣ ಮಾಡೋಕ್ಕಾಗುತ್ತೆ, ನೀವು ಹೇಳ್ದಂಗೆ ನನಗೆ ಯಾಕಣ್ಣ ಬೇಕು, ಮ್ಯೂಸಿಕ್ ಚೆನ್ನಾಗಿ ನಡೀತಾ ಇದೆ, ಇದು ಹೇಳಿದೆ ನಾನು ಮ್ಯೂಸಿಕ್ ಹೋಗ್ತಾ ಇದೆ ಅಣ್ಣ, ಆಮೇಲೆ ಅದಕ್ಕೂ ನಂಗೆ ಯಾರು ಅವಕಾಶ ಕೊಡಲ್ಲ ಅಂತ ಹೇಳಿದೆ. ನಾನು ನಿನ್ಗೆ ಅವಕಾಶ ಕೊಡ್ತೀನಿ, ನನ್ನ ಸಿನಿಮಾಗಳೆಲ್ಲ ನೀನು ಮಾಡಿ, ಯಾರು ಬೇಡ ಅಂತಾರೆ, ಬಟ್ ಇದು ನೀನು ಡೈರೆಕ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಡೈರೆಕ್ಷನಿಗೆ ಬಂದರೆ ಆವಾಗ ಬಂದು ಡೈರೆಕ್ಟ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಶೂಟ್ ಆಗಿರುತ್ತೆ, ಮಧ್ಯದಲ್ಲಿ ಸಾಕಪ್ಪ ಯಾಕಪ್ಪ ಬೇಕು ಆ ಥರ ಅನಿಸಿದ್ಯಾ?
ಇಲ್ಲ, ಕೆಲಸದಿಂದ ಯಾವತ್ತೂ ಆಗಿಲ್ಲ, ವರ್ಕ್ ಮೇಲೆ ಯಾವತ್ತೂ ಆ ಥರ ಅನಿಸೇ ಇಲ್ಲ. ಇನ್ನೂ ಮಾಡ್ಬೇಕು ಇನ್ನೂ ಮಾಡಬೇಕು ಅಂತಲೇ ಅನಿಸಿದೆ ಅವ್ರು, ಸಾಕಪ್ಪ ಅಂತ ಅನಿಸೇ ಇಲ್ಲ, ಆ ಮೋಡಿಗೆ ಹೋಗಿಲ್ಲ. ಬಟ್ ಬೇರೆ ಸ್ಟ್ರೆಸ್ ಲೆವೆಲ್ಸ್ ಇದ್ದೇ ಇರುತ್ತೆ, ಬಾಡಿನೇ ಒಂದೊಂದು ಸತಿ ನಿಮಗೆ ಸುಸ್ತಾಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಕೆಲವೆಲ್ಲ ಹೌದು, ಅದಿದ್ದೇ ಇರುತ್ತೆ.
ಆ ಟೈಮಲ್ಲಿ ಕೊಲ್ಯಾಪ್ಸ್ ಆಗೋ ಟೈಮಲ್ಲಿ ನೂರು ಕಿಲೋಮೀಟ್ರ್ ಓಡಬೇಕಾಗತ್ತೆ, ಅಂಥ ಟೈಮ್ಗಳಿರುತ್ತೆ. ಅದು ಓಕೆ.